ನನ್ನ ಹೆಸರು ಪರಸಪ್ಪ ಭೀಮಪ್ಪ ಗಜ್ರಿ, ಕರ್ನಾಟಕ ರಾಜ್ಯ ಉಪಾಧ್ಯಕ್ಷ, ರಾಣಿ ಚೆನ್ನಮ್ಮ ಪಾರ್ಟಿಯ. ಇವತ್ತು ನೂತನವಾಗಿ ದಿನಾಂಕ ಇಪ್ಪತ್ತೊಂಬತ್ತು ಆರು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಯಾರ್ಯಾರಿಗೆ ಅಧಿಕಾರ ಕೊಟ್ಟಿವೆಯೋ ಅವರ ಅಧಿಕಾರ ಹಸ್ತಾಂತರವನ್ನ ಹೆಸರುಗಳನ್ನು ನಿಮ್ಮ ಮುಂದೆ ಪ್ರಸ್ತಾವನೆ ಮಾಡ್ತಾ ಇದ್ದೀನಿ. ಜಿಲ್ಲಾಧ್ಯಕ್ಷರು, ತಾಲೂಕಾ ಅಧ್ಯಕ್ಷರು, ಗ್ರಾಮ ಘಟಕ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಕಾರ್ಯಾಧ್ಯಕ್ಷರು ಇವನ್ನೆಲ್ಲರೂ ನೇಮಕ ಮಾಡಲಾಗಿದೆ. ನಮ್ಮ ಪಾರ್ಟಿಯ ಸಂಸ್ಥಾಪಕರಾದ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ ಪ್ರಿಯೆ ಮಲ್ಲಿಕಾರ್ಜುನ್ ದೇಸಾಯಿ ಇವರ ಆದೇಶ ಮೇರೆಗಾಗಿ ಇವತ್ತು ಆದೇಶ ಆದೇಶ ಹೊರಡಿಸಲಾಗಿದೆ. ಮೊದಲನೇದಾಗಿ ಕೊಪ್ಪಳ ಜಿಲ್ಲೆಯ ಅಲ್ಪಸಂಖ್ಯಾತರ ಅಧ್ಯಕ್ಷರಾದ ಮಗ್ತುಮ್ ಸಾಬ್ ಯಮನೂರ್ ಸಾಬ್ ನದಾಫ್, ಸಾಕಿನ್ ಮಾಲಗಿತ್ತಿ, ತಾಲೂಕು ಕುಷ್ಟಗಿ, ಜಿಲ್ಲಾ ಕೊಪ್ಪಳ ಅಲ್ಪಸಂಖ್ಯಾತರ ಅಧ್ಯಕ್ಷರು. ನಿಂಗನಗೌಡ ರುದ್ರಗೌಡ ಆದಿಮನಿ, ಕರ್ನಾಟಕ ರಾಜ್ಯ ಕಾರ್ಯಾಧ್ಯಕ್ಷರು, ಸಾಕಿನ್ ಮುಗನೂರು, ತಾಲೂಕು ಕುಷ್ಟಗಿ. ಫಕೀರಪ್ಪ ರಾಮನಗೌಡ ಮಾಲಿ ಪಾಟೀಲ್, ಕುರುಬರ ಸಮಾಜದ ಕುಷ್ಟಗಿ ತಾಲೂಕಾ ಅಧ್ಯಕ್ಷರು, ತಾಲೂಕು ಕುಷ್ಟಗಿ, ಜಿಲ್ಲಾ ಕೊಪ್ಪಳ. ಯಲ್ಲಪ್ಪ ಶರಣಪ್ಪ ಯಲ್ಲಪ್ಪ ಮಾಗಿ, ಸಾಕಿನ್ ರಂಗಾಪುರ, ಕುಷ್ಟಗಿ ತಾಲೂಕಿನ ಕುರುಬರ ಸಮಾಜದ ಉಪಾಧ್ಯಕ್ಷರು, ಕೊಪ್ಪಳ ಜಿಲ್ಲೆಯ. ಪರಶುರಾಮ್ ಭೀಮಪ್ಪ ಮ್ಯಾಗಳಮನಿ, ಎಸ್ ಟಿ ಸಮಾಜದ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರು, ರಾಣಿ ಚೆನ್ನಮ್ಮ ಪಾರ್ಟಿ. ರಂಗಪ್ಪ ಶರಣಪ್ಪ ಸಿಳ್ಳಿ, ಕುಷ್ಟಗಿ ತಾಲೂಕು ಘಟಕದ ಎಸ್ ಟಿ ಘಟಕದ ಅಧ್ಯಕ್ಷರು. ಪರಶುರಾಮ್ ದ್ಯಾಮಣ್ಣ ಚಿಕ್ನಾಳ್, ತಾಲೂಕಾ ಸಂಘಟನಾ ಕಾರ್ಯಾಧ್ಯಕ್ಷರು. ಹನುಮ ಮುದ್ದನಗೌಡ ಹನುಮಗೌಡ ಗೌಡ ಕೊಡ್ತಿಗೇರಿ, ತಾಲೂಕು ಕುಷ್ಟಗಿ, ಜಿಲ್ಲಾ ಕೊಪ್ಪಳ, ಗ್ರಾಮ ಕೊಡ್ತಿಗೇರಿ ಗ್ರಾಮ ಘಟಕ ಅಧ್ಯಕ್ಷರು. ಶರಣಪ್ಪ ಹನುಮಪ್ಪ ಸಿಳಿ, ಸಾಕಿನ್ ಬಾದಿನ್ಮಾಳ ಗ್ರಾಮ ಘಟಕ ಅಧ್ಯಕ್ಷರು, ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲೆ. ಯಮನೂರಪ್ಪ ಮಾರುತ್ಯಪ್ಪ ಭಜಂತ್ರಿ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ, ಸಾಕಿನ್ ಸಾಕಿನ್ ಜಾಗಿನಗೌಡರು, ತಾಲೂಕು ಕುಷ್ಟಗಿ, ಜಿಲ್ಲಾ ಕೊಪ್ಪಳ. ಮುದಿಯಪ್ಪ ದಾಸರ ಬಿಳೆಕಲ್ಲು, ಕುಷ್ಟಗಿ ತಾಲೂಕು ಜಿಲ್ಲಾ ಕಾರ್ಯಾಧ್ಯಕ್ಷರು, ಸಾಕಿನ್ ಬಿಳೆಕಲ್ಲು, ತಾಲೂಕು ಕುಷ್ಟಗಿ, ಜಿಲ್ಲಾ ಕೊಪ್ಪಳ. ಅಡಿಯಪ್ಪ ಕುರಿ ಗುರುದರ್ಕಲ್ಲು, ಜಿಲ್ಲಾ ಸಂಘಟನಾ ಕಾರ್ಯಾಧ್ಯಕ್ಷ ಕಾರ್ಯಾಧ್ಯಕ್ಷರು, ಕೊಪ್ಪಳ ಜಿಲ್ಲೆಯ. ಶರಣಪ್ಪ ಗುಜ್ಜಲ್, ಸಾಕಿನ್ ನಿಲ್ಲಗಲ್ ಗ್ರಾಮ ಘಟಕ ಅಧ್ಯಕ್ಷರು. ಕಳಕಪ್ಪ ದೇವೇಂದ್ರಪ್ಪ ತ್ಯಾವರನರ್, ಮಾಲಗಿತ್ತಿ ಗ್ರಾಮ ಘಟಕ ಅಧ್ಯಕ್ಷರು, ರಾಣಿ ಚೆನ್ನಮ್ಮ ಪಾರ್ಟಿ. ಸಂಗಮಸಪ್ಪ ಹುಲ್ಲೂರು, ಗ್ರಾಮ ಘಟಕ ಉಪಾಧ್ಯಕ್ಷರು, ಮಾಲಗಿತ್ತಿ. ಮೈಬೂಬ್ ಸಾಬ್ ಹುಸೇನ್ ಸಾಬ್ ನದಾಫ್, ಗ್ರಾಮ ಘಟಕ ಕಾರ್ಯಾಧ್ಯಕ್ಷರು. ಯೋಗಪ್ಪ ಯಂಕಪ್ಪ ಕನ್ಕೂರ್, ಗ್ರಾಮ ಘಟಕ ಸಂಘಟನಾ ಕಾರ್ಯದರ್ಶಿ, ಮಾಲಗಿತ್ತಿ, ತಾಲೂಕು ಕುಷ್ಟಗಿ, ಜಿಲ್ಲಾ ಕೊಪ್ಪಳ. ಪರಸಪ್ಪ ಫಕೀರಪ್ಪ ಕನ್ಕೂರ್, ಮಾಲಗಿತ್ತಿ ಗ್ರಾಮ ಘಟಕ ಸಂಘಟನಾ ಕಾರ್ಯದರ್ಶಿಗಳು, ತಾಲೂಕು ಕುಷ್ಟಗಿ, ಜಿಲ್ಲಾ ಕೊಪ್ಪಳ. ಹನುಮಂತಪ್ಪ ಯಲ್ಲಪ್ಪ ತಳಗಡೆ ತಳಗಡೆ ಸಾಕಿನ್ ಯರ್ಗೇರಿ ಯರ್ಗೇರಿ ಗ್ರಾಮ ಘಟಕ ಅಧ್ಯಕ್ಷರು, ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲಾ. ಆನಂದ್ ಅಡಿಯಪ್ಪ ವಾಲಿಕರ್, ಕಾಟಾಪುರ ಗ್ರಾಮ ಘಟಕ ಅಧ್ಯಕ್ಷರು, ಕಾಟಾಪುರ ಊರು, ತಾಲೂಕು ಕುಷ್ಟಗಿ, ಜಿಲ್ಲಾ ಕೊಪ್ಪಳ. ಈರಪ್ಪ ಅಡಿಯಪ್ಪ ಮಾಗಿ ಗುಡ್ದರ್ಕಲ್, ಸಾಕಿನ್ ಕಾರ್ಯಾಧ್ಯಕ್ಷರು, ಸಾಕಿನ ಕಾರ್ಯಾಧ್ಯಕ್ಷರು, ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲೆ. ಬಸವರಾಜ್ ಕನಕಪ್ಪ ಕನಗೇರಿ, ಕಾರ್ಯಾಧ್ಯಕ್ಷರು, ಕಾಟಾಪುರ, ಕಾಟಾಪುರ ಗ್ರಾಮ, ತಾಲೂಕು ಕುಷ್ಟಗಿ, ಜಿಲ್ಲಾ ಕೊಪ್ಪಳ. ಶಿವಕುಮಾರ್ ಮಲ್ಲಪ್ಪ ಹವಾಲ್ದಾರ್, ಗ್ರಾಮ ಘಟಕ ಅಧ್ಯಕ್ಷರು, ಕಾಟಾಪುರ, ತಾಲೂಕು ಕುಷ್ಟಗಿ, ಜಿಲ್ಲಾ ಕೊಪ್ಪಳ. ಅಯ್ಯಪ್ಪ ಶರಣಪ್ಪ ಬಾವಿಮನಿ, ಮಾಸ್ಕಟ್ಟಿ ಗ್ರಾಮ ಘಟಕ ಅಧ್ಯಕ್ಷರು, ಮಾಸ್ಕಟ್ಟಿ, ತಾಲೂಕು ಕುಷ್ಟಗಿ, ಜಿಲ್ಲಾ ಕೊಪ್ಪಳ. ಶಂಕರಪ್ಪ ಕುರುಬರು, ಮಾಸ್ಕಟ್ಟಿ ಗ್ರಾಮ ಘಟಕ ಉಪಾಧ್ಯಕ್ಷರು, ತಾಲೂಕು ಕುಷ್ಟಗಿ, ಜಿಲ್ಲಾ ಕೊಪ್ಪಳ. ಕಳಕಪ್ಪ ಕಲ್ಲೂರು ಕಲ್ಲಿಗನೂರು, ಪಟ್ಲಸಿಂತಿ ಗ್ರಾಮ ಘಟಕ ಅಧ್ಯಕ್ಷರು, ಪಟ್ಲಸಿಂತಿ, ತಾಲೂಕು ಕುಷ್ಟಗಿ, ಜಿಲ್ಲಾ ಕೊಪ್ಪಳ. ಲಕ್ಕಪ್ಪ ಭೀಮಪ್ಪ ದಮ್ಮೂರು, ಗೊಣ್ಣಾಗರ ಗ್ರಾಮ ಘಟಕ ಅಧ್ಯಕ್ಷರು, ಗೊಣ್ಣಾಗರ, ತಾಲೂಕು ಕುಷ್ಟಗಿ, ಜಿಲ್ಲಾ ಕೊಪ್ಪಳ. ನಾಗರಾಜ್ ಚನ್ನಬಸಪ್ಪ ಕಾಡದ, ಗ್ರಾಮ ಘಟಕ ಉಪಾಧ್ಯಕ್ಷರು, ಹಿರೇಗುಣ್ಣಗರ, ಸಾಕಿನ್ ಹಿರೇಗುಣ್ಣಗರ, ತಾಲೂಕು ಕುಷ್ಟಗಿ, ಜಿಲ್ಲಾ ಕೊಪ್ಪಳ. ಶರಣಪ್ಪ ಯಲ್ಲಪ್ಪ ಪಡಿಯಪ್ಪ ಇಟಗಿ, ಗದಗ ಜಿಲ್ಲಾ ರೈತರ ಸಂಘದ ಅಧ್ಯಕ್ಷರು ಮತ್ತು ರಾಣಿ ಚೆನ್ನಮ್ಮ ಪಾರ್ಟಿಯ ಅಧ್ಯಕ್ಷರು, ಸಾಕಿನ್ ಶಾಂತಗಿರಿ, ತಾಲೂಕು ರೋಣ, ಜಿಲ್ಲಾ ಗದಗ. ಬಸವರಾಜ ರಾಮಪ್ಪ ಕುರಿ, ಕ- ಗದಗ ಜಿಲ್ಲಾ ಉಪಾಧ್ಯಕ್ಷರು, ಸಾಕಿನ್ ಮಾರಂಬಶ್ರೀ, ತಾಲೂಕು ಗಜೇಂದ್ರಗಡ. ಚಂದಪ್ಪ ಹನುಮಪ್ಪ ಹನುಮಗೌಡ್, ತಾಲೂಕ ಗಜೇಂದ್ರಗಡ ತಾಲೂಕು ಉಪಾಧ್ಯಕ್ಷರು, ಸಾಕಿನ್ ಮಿಸಿಗೇರಿ, ತಾಲೂಕು ಗಜೇಂದ್ರಗಡ, ಜಿಲ್ಲಾ ಗದಗ. ಚಂದ್ರಕಾಂತ್ ನಾಟೇಕರ್, ಕಲಬುರಗಿ ಜಿಲ್ಲೆಯ ಉಪಾಧ್ಯಕ್ಷರು. ಮರಿಯಪ್ಪ ಹನುಮಪ್ಪ ಬಿಲ್ಲರ್, ಸಾ ಯರಗೇರಿ ತಾಲೂಕು ಘಟಕದ ಅಧ್ಯಕ್ಷರು, ಸಾಕಿನ್ ರತ್ನಾಪುರ್ ರತ್ನಾಳ್, ಶಿವಪುರ್ ತಾಲೂಕು ಅಧ್ಯಕ್ಷರು, ಯರಗೇರಿ ಜಿಲ್ಲಾ ಅಧ್ಯಕ್ಷರು, ಸಾಕಿನ್ ಶಿವಪುರ್. ಲಿಂಗಪ್ಪ, ಸುಪುರ್ ಗ- ತಾಲೂಕು ಅಧ್ಯಕ್ಷರು. ಬಸವರಾಜ್, ಕಲಬುರಗಿ ಜಿಲ್ಲಾ ಅಧ್ಯಕ್ಷರು. ಅವರ ನೇತೃತ್ವದಲ್ಲಿ ಕಾರ್ಯಾಧ್ಯಕ್ಷರು, ಸಂಘಟನಾ ಕಾರ್ಯದರ್ಶಿಗಳು, ಕ- ಪದ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಸಿದ್ದಪ್ಪ ಗುಂಡೂರಾವ್ ಸಿದ್ದಪ್ಪ ಕವಲ್ದಾರ್, ಕರ್ನಾಟಕ ರಾಜ್ಯ ಉಪಾಧ್ಯಕ್ಷರು. ಸುಜಾತ ಎಸ್ ಕರ್ನ ನೂತನ ಮಹಿಳಾ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷರು. ವಿಜಯಲಕ್ಷ್ಮಿ, ಮಹಿಳಾ ಕರ್ನಾಟಕ ನೂತನ ಉಪಾಧ್ಯಕ್ಷರು. ವೀರೇಶ್ ಎನ್ ದಾವಣಗೆರೆ, ಕರ್ನಾಟಕ ರಾಜ್ಯದ ಯುವ ಘಟಕ ರಾಜ್ಯಾಧ್ಯಕ್ಷರು ರಾಜ್ಯಾಧ್ಯಕ್ಷರು ಮತ್ತು ಅದೇ ತರವಾಗಿ ಮಾರುತಿ ಜಮೀನ್ದಾರ್, ಕರ್ನಾಟಕ ರಾಜ್ಯದ ಉಪಾಧ್ಯಕ್ಷರು. ಆ, ಅದೇ ಥರ ಸತೀಶ್ ಎಂ ಕಳ್ಳಿ, ಪ್ರಚಾರ ಸಮಿತಿ ಅಧ್ಯಕ್ಷರು. ನಾಗಭೂಷಣ್, ಸಂಘಟನಾ ಕರ್ ಕರ್ನಾಟಕ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳು, ಸಾಕಿ ಸಾಕಿನ ತಾಲೂಕು ಹೊಸಪೇಟೆ, ಜಿಲ್ಲಾ ಬಳ್ಳಾರಿ. ಇವರನ್ನೆಲ್ಲ ನಮ್ಮ ನೂತನವಾಗಿ ರಾಣಿ ಚೆನ್ನಮ್ಮ ಪಾರ್ಟಿಯ ಪದಾಧಿಕಾರಿಗಳಿಗೆ ಪದ ಪದಗ್ರಹಣ ಮಾಡಿದ್ದೀವಿ. ಅದನ್ನು ತಮ್ಮ ಪತ್ರಿಕೆ ಮೂಲಕ, ಮೀಡಿಯಾದ ಮೂಲಕ ಇವತ್ತು ಪ್ರಸ್ತಾವನೆ ಮಾಡ್ತಾ ಇದ್ದೀವಿ. ಯಾಕೆಂದರೆ ಇವತ್ತು ಟೋಟಲ್ ನಲವತ್ತೆರಡು ಜನ.
ನಮ್ಮ ರಾಣಿ ಚೆನ್ನಮ್ಮ ಪಾರ್ಟಿಯ ನೂತನ ಪದಾಧಿಕಾರಿಗಳು ಆಯ್ಕೆಯಾಗಿದ್ದಾರೆ. ಅವರಿಗೆ ಅಧ್ಯಕ್ಷರ ಹಸ್ತಾಂತರ ಮಾಡಿದ್ದೀವಿ, ಆದೇಶ ಬಹುಮತವನ್ನು ಕೊಟ್ಟಿದ್ದೀವಿ. ಅವರು ಮುಂದಿನ ದಿನಮಾನಗಳಲ್ಲಿ ತಾಲೂಕು ವೈಸು, ಜಿಲ್ಲಾ ವೈಸು ಪಕ್ಷ ಸಂಘಟನೆ ಬೆಳೆಸಿ ಹೋಗಲಿ. ಮುಂದೆ ಬರುವ ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರಕ್ಕೆ ಎಮ್ ಎಲ್ ಎ ಕ್ಯಾಂಡಿಡೇಟ್ಗಳನ್ನು ಹಾಕ್ತೀವಿ. ನಮ್ಮ ಪಾರ್ಟಿಯ ಮೂಲಕ ಇಪ್ಪತ್ನಾಲ್ಕು ಕ್ಯಾಂಡಿಡೇಟ್ ನಿರುತ್ತವು. ಅದಕ್ಕೆ ನಾವೆಲ್ಲರೂ ಪಾರ್ಟಿಯ ಮುಖಂಡರು, ಪಾರ್ಟಿಯ ಪದಾಧಿಕಾರಿಗಳು ಏನದೀವಿ ಎಲ್ಲರೂ ಮುಂದಿನ ದಿನಮಾನದಲ್ಲಿ ಜಿಲ್ಲಾ ವಾರಿ, ತಾಲೂಕು ವೈಸು, ಗ್ರಾಮ ಮಟ್ಟಕ್ಕೆ ವೈಸು, ಹುಬ್ಬಳ್ಳಿ ವೈಸ್ ಹೋಗಿ ಪ್ರೊಸೀಡಿಂಗ್ ಮಾಡಿ ಅಲ್ಲೇ ನಮ್ಮ ಪಕ್ಷಕ್ಕೆ ಕಾರ್ಯಕರ್ತರನ್ನ ತರ್ಕೊಳ್ಳೋಣ, ಬರ್ಮಾಡಿಕೊಳ್ಳೋಣ, ಪಕ್ಷವನ್ನು ಸಂಘಟನೆ ಬೆಳೆಸೋಣ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಇವತ್ತು ರಾಣಿ ಚೆನ್ನಮ್ಮ ಪಾರ್ಟಿ ಅಂತ ಹುಟ್ಟಾಕಿದಂಥ ನಮ್ಮ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯ ಹೃದಯಗಳಂತ ಹೃದಯದ ಎಂ ದೇಸಾಯಿ ಮಲ್ಲಿಕಾರ್ಜುನ ಅವರಿಗೆ ಕೋಟಿ ಕೋಟಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹೇಳ್ತಾ ಇವತ್ತು ಪದಗ್ರಹಣ ಮಾಡೋದಕ್ಕೆ ನಿಮ್ಮೆಲ್ಲರಿಗೂ ನಮ್ಮ ಪಾರ್ಟಿಗೆ ಬಂದಿರತಕ್ಕಂಥ ನೂತನ ಪದಾಧಿಕಾರಿಗಳಿಗೆ ಅವರಿಗೆ ವಂದಿಸುತ್ತಾ, ಇವತ್ತು ಏನದಪ್ಪ ಅಂದರೆ ವಿಕಾಸಸೌಧ ಮತ್ತು ವಿಧಾನಸೌಧ ಹೋಗೋಕ್ಕೆ ಪಾಸನ್ನ ಅಲೋ ಮಾಡ್ತಾ ಇದ್ದಾರೆ. ನಮ್ಮ ಶಿಕ್ಷಣ ಸೆಕ್ಷನ್ ಆಫೀಸರ್ ಹರಿಪ್ರಸಾದ್ ಸಾಹೇಬರಿಗೆ ಕೋಟಿ ಕೋಟಿ ಅಭಿನಂದನೆಗಳು. ಮತ್ತು ನಮಗೆ ಅಷ್ಟೇ ಅಲ್ಲ, ಮುದುಕರಿಗೆ, ವಯಸ್ಸಾದವರಿಗೆ, ಕಡು ಬಡವ್ರನ್ನ ಡೇಟ್ ಹಾಕಿ ಒಳಗೆ ಕಳಿಸ್ತಾರೆ. ಇದೇ ಥರಗೆ ಅವರಿಗೆ ಸಣ್ಣ ಹೃದಯದ ದೇವರು ಆರೋಗ್ಯ ಆಯಸ್ಸನ್ನ ಕೊಟ್ಟು ಕಾಪಾಡಲಿ, ಇನ್ನಷ್ಟು ಒಳ್ಳೆ ರೀತಿ ಮಾಡುವಂಥ ಅವ್ರಿಗೆ ಶಕ್ತಿ ಬರಲಿರ್ತಕ್ಕಂಥ ಮಾತನ್ನು ಹೇಳ್ತೀನಿ. ಮತ್ತು ಅದೇ ಥರವಾಗಿ ಇನ್ನೊಬ್ಬರು ನಮ್ಮ ರಾಮಲಿಂಗೇಗೌಡರು, ರಾ ಶಿವಲಿಂಗೇಗೌಡರು ಅವರು ಕೂಡ ಡೇ ಬರ್ತ್ ಕಾಟ ಒಳಗೆ ಕಳಿಸುವಂಥ ವ್ಯವಸ್ಥೆ ಮಾಡ್ತಾರೆ. ಇವರಿಬ್ಬರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ, ಶಿವಲಿಂಗೇಗೌಡರಿಗೆ ಮತ್ತು ನಮ್ಮ ಹರಿಪ್ರಸಾದ್ ಸಾಹೇಬರಿಗೆ. ಮತ್ತು ಅದೇ ಥರ ಅಲ್ಲೆಲ್ಲ ಪಾಸ್ ಕೊಡುವಂಥ ಎಲ್ಲರಿಗೂ ನಾನು ಅಭಿನಂದಿಸುತ್ತಾ ನನ್ನ ಎರಡು ಮಾತನ್ನು ಹೇಳ್ತೀನಿ. ಯಾಕೆಂದರೆ ಇಂಥ ಒಬ್ಬವರು ಆಫೀಸರ್, ಸೆಕ್ಷನ್ ಆಫೀಸರ್ ಎಲ್ಲಿ ನೋಡಿಲ್ಲ ನಾನು, ನಾನು ಸರ್ವಿಸ್ನಲ್ಲೇ ನೋಡಿಲ್ಲ. ಯಾಕಂದರೆ ಎಲ್ಲರಿಗೂ ಹೆಲ್ಪ್ ಮಾಡ್ತಾರೆ, ಹೆಲ್ಪ್ ಮಾಡುವ ಒಂದು ಮೆಜಾರಿಟಿ ಇದೆ ಅವರಲ್ಲಿ, ಆ ಭಾವನೆ ಇದೆ, ಹೆಲ್ಪಿಂಗ್ ಭಾವನೆ ಇದೆ. ಇದೇ ಥರ ಮುಂದೆ ಹೆಲ್ಪಿಂಗ್ ಭಾವನೆ ಇನ್ನಷ್ಟು ಬರಲಿ ಅಂತೇಳಿ ಆ ದೇವರಲ್ಲಿ ಬಿಡ್ಕೊತ ಇದ್ದೀನಿ ನಮ್ಮ ಹರಿಪ್ರಸಾದ್ ಸಾಹೇಬರಿಗೆ ಮತ್ತು ಶಿವಲಿಂಗೇಗೌಡರಿಗೆ ಮತ್ತು ಅಲ್ಲಿರ್ತಕ್ಕಂಥ ಎಲ್ಲ ಪಾಸ್ ಕೊಡೋ ಮೇಡಮ್ ಅವರಿಗೆ, ಪ್ರತಿಯೊಬ್ಬರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ಪಾರ್ಟಿ ಮೂಲಕ ಮತ್ತು ಸಾರ್ವಜನಿಕರ ಮೂಲಕ ಅಭಿನಂದನೆ ಸಲ್ಲಿಸ್ತೀನಿ. ಇದೇ ಥರ ಒಳ್ಳೇದು ಮಾಡಿ sir. Thank you sir. Hariprasad ಸಾಹೇಬ್ರೆ, ಒಳ್ಳೇದಾಗಲಿ ನಿಮಗೆ, ಆಲ್ the best. ಇನ್ನಷ್ಟು ಹೆಚ್ಚಿನ ಉದ್ಯೋಗ ಹೋಗಲಿ ಅಂತ ಆ ದೇವರಲ್ಲಿ ಬೇಡಿಕೊಳ್ತೀನಿ. Thank you very much. Thank you.